ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸ್ನೇಹಿತೆ ಗಾರ್ಗಿ. ನಿಮ್ಮ ಮನೆಯಲ್ಲಿ ಆಗಾಗ ಸಣ್ಣಪುಟ್ಟ ವಿಷಯಕ್ಕೂ ಜ್ವಾಲಾಮುಖಿ ಸ್ಫೋಟವಾದಾಗಾಗುತ್ತಾ? ಕ್ಷಣದಲ್ಲಿ ಕೋಪ, ಮರುಕ್ಷಣದಲ್ಲೇ ಬೆಣ್ಣೆಯಂತೆ ಕರಗುವ ನಿಮ್ಮ ಸಂಗಾತಿಯನ್ನ ಅರ್ಥ ಮಾಡಿಕೊಳ್ಳೋದು ಕಷ್ಟವಾಗ್ತಿದ್ಯಾ? ಹಾಗಿದ್ರೆ ಬಹುಶಃ ನಿಮ್ಮ ಸಂಗಾತಿ ಮೇಷರಾಶಿಯವರಾಗಿರಬಹುದು. ಹೌದು, ನೀವು ಸರಿಯಾದ ಜಾಗಕ್ಕೆ ಬಂದಿದ್ದೀರಿ. ನಾನು ಕೇವಲ ಜ್ಯೋತಿಷಿಯಲ್ಲ, ಒಬ್ಬ ಸಂಶೋಧಕ. ನೂರಾರು ಮೇಷರಾಶಿಯವರ ಜಾತಕ, ಅವರ ಜೀವನ ಶೈಲಿ ಮತ್ತು ಅವರ ಸಂಬಂಧಗಳನ್ನು ಆಳವಾಗಿ ಅಧ್ಯಯನ ಮಾಡಿದ ನಂತರ ಅವರ ಹೃದಯದ ಬಾಗಿಲನ್ನ ತೆರೆಯುವ ಕೀಲಿಕೈಯನ್ನು ನಾನು ಕಂಡುಕೊಂಡಿದ್ದೇನೆ. ಮೇಷರಾಶಿಯಂದ್ರೆ ರಾಶಿಚಕ್ರದ ಮೊದಲು ರಾಶಿ, ಮೊದಲ ಹೀರೋ. ಮಂಗಳಗ್ರಹದ ಆಳ್ವಿಕೆಯಲ್ಲಿರುವ ಇವರು ಅಗ್ನಿತತ್ವದವರು. ಧೈರ್ಯ, ನಾಯಕತ್ವ ಮತ್ತು ಉತ್ಸಾಹ ಇವರ ರಕ್ತದಲ್ಲೇ ಇದೆ. ಇಂತಹ ವ್ಯಕ್ತಿತ್ವದ ಜೊತೆ ಜೀವನ ನಡೆಸುವುದು ಒಂದು ರೀತಿಯಲ್ಲಿ ರೋಲರ್ ಕೋಸ್ಟರ್ ರೈಡ್ ಇದ್ದ ಹಾಗೆ. ಆದ್ರೆ ಒಮ್ಮೆ ನೀವು ಅವರ ಹೃದಯವನ್ನು ಗೆದ್ದರೆ ನಿಮಗಿಂತ ಅದೃಷ್ಟವಂತರು ಯಾರೂ ಇರಲು ಸಾಧ್ಯವಿಲ್ಲ. ಈ ವಿಡಿಯೋದಲ್ಲಿ ನಿಮ್ಮ ಮೇಷರಾಶಿ ಸಂಗಾತಿಯನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡು ನಿಮ್ಮ ಸಂಬಂಧವನ್ನು ಮತ್ತಷ್ಟು ಗಟ್ಟಿಗೊಳಿಸುವ 4 ಪ್ರಮುಖ ಸೂತ್ರಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದ್ರೆ ಆ ಅದ್ಭುತ ಪಯಣಕ್ಕೆ ನೀವು ಸಿದ್ಧರಿದ್ದೀರಾ? ಮೊದಲಿಗೆ ಮೇಷರಾಶಿಯವರ ಪ್ರೀತಿಯ ಮೂಲ ಯಾವುದು ಎಂದು ತಿಳಿಯೋಣ. ಅವರ ಪ್ರೀತಿ ಒಂದು ರೀತಿ ಜ್ವಾಲಾಮುಖಿ ಇದ್ದ ಹಾಗೆ. ಅವರಿಗೆ ದುಬಾರಿ ಉಡುಗೊರೆಗಳಿಗಿಂತ ಅನುಭವಗಳು ಹೆಚ್ಚು ಇಷ್ಟ. ಅವರಿಗೆ ನಾಟಕೀಯ ಪ್ರೀತಿಯ ಪ್ರದರ್ಶನ ಇಷ್ಟವಾಗೋದಿಲ್ಲ. ಬದಲಾಗಿ ನಿಮ್ಮ ನಿಜವಾದ ಮತ್ತು ಪ್ರಾಮಾಣಿಕ ಪ್ರೀತಿಯನ್ನು ಅವರು ಬಯಸುತ್ತಾರೆ. ಅವರ ಜೀವನದ ಮಂತ್ರವೇ ಹೊಸತನು. ಅವರಿಗೆ ಸರ್ಪ್ರೈಸ್ ಅಂದ್ರೆ ಪಂಚಪ್ರಾಣ. ಇವತ್ತು ಸಂಜೆ ಏನ್ ಪ್ಲಾನ್ ಅಂತ ಕೇಳ್ಬೇಡಿ. ಬದಲಾಗಿ ರೆಡಿಯಾಗು, ಒಂದು ಲಾಂಗ್ ಡ್ರೈವ್ ಹೋಗೋಣ ಅಂತ ಹೇಳ್ನೋಡಿ. ಅವರ ಮುಖದಲ್ಲಿರೋ ಆಶ್ಚರ್ಯ ಮತ್ತು ಸಂತೋಷವೇ ನಿಮಗೆ ಸಿಗುವ ಬಹುಮಾನ. ಈ ಹೊಸತನ ಕೇವಲ ಪ್ರವಾಸಕ್ಕೆ ಸೀಮಿತವಲ್ಲ. ಎಂದೂ ಪ್ರಯತ್ನಿಸದ ಹೊಸ ಬಗೆಯ ಆಹಾರವನ್ನು ಟೇಸ್ಟ್ ಮಾಡೋದು, ಒಟ್ಟಿಗೆ ಒಂದು ಹೊಸ ಕಲೆ ಕಲಿಯೋದು, ಅದು ಸಾಲ್ಸಾ ಡ್ಯಾನ್ಸ್ ಇರಬಹುದು ಅಥವಾ ಪಾಟರಿ ಕ್ಲಾಸ್ ಇರಬಹುದು. ಇಂತಹ ಚಟುವಟಿಕೆಗಳು ಅವರಿಗೆ ಬಹಳ ಇಷ್ಟವಾಗುತ್ತವೆ. ಒಂದು ಪ್ರೋ ಟಿಪ್ ಏನು ಗೊತ್ತಾ? ಅವರ ಆಸಕ್ತಿಗಳನ್ನು ಗೌರವಿಸಿ. ಅವರಿಗೆ ಯಾವುದಾದ್ರೂ ಹೊಸ ಹಾಬಿನಲ್ಲಿ ಆಸಕ್ತಿ ಬಂದರೆ ಇದೆಲ್ಲ ಯಾಕೆ ಬೇಕು ಅನ್ನೋ ಬದಲು, ವಾವ್ ಚೆನ್ನಾಗಿದೆ, ಇದರ ಬಗ್ಗೆ ಇನ್ನಷ್ಟು ಹೇಳು ಅಂತ ಕೇಳಿ. ಅವರ ಉತ್ಸಾಹಕ್ಕೆ ನೀರೆರೆಯುವ ಬದಲು ಅದನ್ನು ಪ್ರೋತ್ಸಾಹಿಸಿದರೆ ಅವರ ದೃಷ್ಟಿಯಲ್ಲಿ ನಿಮ್ಮ ಮೇಲಿನ ಗೌರವ 100 ಪಟ್ಟು ಹೆಚ್ಚಾಗುತ್ತದೆ. ನೆನಪಿಡಿ, ಅವರಿಗೆ ಬೇಕಾಗಿರೋದು ಸಂಗಾತಿಯಲ್ಲ, ಒಬ್ಬ ಪಾರ್ಟ್ನರ್ ಇನ್ ಕ್ರೈಮ್. ಈಗ ಎಲ್ಲರೂ ಕುತೂಹಲದಿಂದ ಕಾಯುತ್ತಿರುವ ವಿಷಯಕ್ಕೆ ಬರೋಣ. ಮೇಷರಾಶಿಯವರ ಕೋಪ. ಹೌದು, ಅವರಿಗೆ ಕೋಪ ಬೇಗನೆ ಬರುತ್ತದೆ. ಆದರೆ ಅದರ ಹಿಂದಿನ ಕಾರಣವನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಅವರ ಕೋಪಕ್ಕೆ ಕಾರಣ ದ್ವೇಷವಲ್ಲ, ಬದಲಾಗಿ ಹತಾಶೆ. ಅವರ ಯೋಚನೆಗಳು ಬಹಳ ವೇಗವಾಗಿರುತ್ತವೆ. ಜಗತ್ತು ಆ ವೇಗಕ್ಕೆ ಹೊಂದಿಕೊಳ್ಳದಿದ್ದಾಗ ಅವರಿಗೆ ಹತಾಶೆಯಾಗಿ ಕೋಪ ಬರುತ್ತದೆ.
ಮೇಷರಾಶಿಯವರ ಕೋಪ ಬೇಸಿಗೆಯ ಮಳೆ ಇದ್ದಾಗೆ ರಭಸವಾಗಿ ಬರುತ್ತೆ, ಆದ್ರೆ ಬೇಗನೆ ನಿಂದು ಹೋಗುತ್ತೆ. ಆ ಸಮಯದಲ್ಲಿ ನೀವು ಕೊಡೆ ಹಿಡಿದು ನಿಲ್ಲಬೇಕೇ ಹೊರತು ಮಳೆಯ ಜೊತೆ ಜಗಳಕ್ಕೆ ಇಳಿಯಬಾರದು. ಇಲ್ಲಿ ನಾನು ನಿಮಗೆ ಮಾಡಬೇಕಾದ ಮತ್ತು ಮಾಡಬಾರದ ವಿಷಯಗಳ ಒಂದು ಸಣ್ಣ ಪಟ್ಟಿಯನ್ನು ಕೊಡ್ತೀನಿ. ಮಾಡಬೇಕಾದ್ದು: 1. ಶಾಂತವಾಗಿರಿ. ನೀವು ಪ್ರತಿಕ್ರಿಯಿಸಿದರೆ ಬೆಂಕಿಗೆ ತುಪ್ಪ ಸುರಿದಂತಾಗುತ್ತದೆ. 2. ಕೇಳಿಸಿಕೊಳ್ಳಿ. ಅವರು ಹೇಳುವುದನ್ನು ಪೂರ್ತಿಯಾಗಿ ಅಡ್ಡಿಪಡಿಸದೆ ಕೇಳಿಸಿಕೊಳ್ಳಿ. 3. ಸಮಯ ಕೊಡಿ. ಅವರಿಗೆ ಶಾಂತರಾಗಲು ಸ್ವಲ್ಪ ಸಮಯ ಮತ್ತು ಜಾಗ ಕೊಡಿ. 4. ನಂತರ ಮಾತನಾಡಿ. ಎಲ್ಲವೂ ಶಾಂತವಾದ ನಂತರ ನಿಮ್ಮ ಅಭಿಪ್ರಾಯವನ್ನು ಸ್ಪಷ್ಟವಾಗಿ ಮತ್ತು ಪ್ರೀತಿಯಿಂದ ತಿಳಿಸಿ. ಇನ್ನು ಮಾಡಬಾರದು: 1. ತಕ್ಷಣ ಪ್ರತಿಕ್ರಿಯಿಸಬೇಡಿ. ಅವರ ಕೋಪಕ್ಕೆ ನಿಮ್ಮ ಕೋಪ ಉತ್ತರವಾಗಬಾರದು. 2. ಸಾರ್ವಜನಿಕವಾಗಿ ಅವಮಾನಿಸಬೇಡಿ. ಇದು ಅವರ ಸ್ವಾಭಿಮಾನಕ್ಕೆ ದೊಡ್ಡ ಪೆಟ್ಟು ಕೊಡುತ್ತದೆ. 3. ಹಳೆಯ ತಪ್ಪುಗಳನ್ನು ಕೆದಕಬೇಡಿ. ನೀನು ಯಾವಾಗಲೂ ಹೀಗೆ ಎಂಬ ಮಾತು ವಿಷಕ್ಕೆ ಸಮಾನ. 4. ಸಮರ್ಥನೆ ಬೇಡ. ಅವರು ಕೋಪದಲ್ಲಿದ್ದಾಗ ನಿಮ್ಮನ್ನು ಸಮರ್ಥಿಸಿಕೊಳ್ಳಲು ಹೋಗಬೇಡಿ. ನೆನಪಿಡಿ, ಆವೇಶವೇ ಪ್ರಮಾದಕ್ಕೆ ಮೂಲ ಎಂಬ ಗಾದೆ ಮಾತಿದೆ. ಅವರ ಕೋಪವನ್ನು ವೈಯಕ್ತಿಕವಾಗಿ ತೆಗೆದುಕೊಳ್ಳಬೇಡಿ. ಅವರ ಕೋಪದ ಹಿಂದಿರೋದು ನೋವಲ್ಲ, ಬದಲಾಗಿ ಕಾಳಜಿ. ಮೇಷರಾಶಿಯವರು ಹುಟ್ಟಾ ನಾಯಕರು. ಅವರಿಗೆ ದೊಡ್ಡ ದೊಡ್ಡ ಕನಸುಗಳಿರುತ್ತವೆ. ಅದನ್ನು ನನಸಾಗಿಸಲು ಅವರು ಹಗಲಿರುಳು ಶ್ರಮಿಸುತ್ತಾರೆ. ಅವರು ತಾವು ಮಾಡುವ ಯಾವುದೇ ಕೆಲಸದಲ್ಲಿ ನಂಬರ್ 1 ಆಗಿರಲು ಬಯಸುತ್ತಾರೆ. ಇಂತಹ ಸಮಯದಲ್ಲಿ ನೀವು ಅವರ ದೊಡ್ಡ ಅಭಿಮಾನಿಯಾಗಿ ಅವರ ಬೆನ್ನೆಲುಬಾಗಿ ನಿಲ್ಲಬೇಕು. ರಿಲಯನ್ಸ್ ಸಾಮ್ರಾಜ್ಯ ಕಟ್ಟಿದ ಮುಖೇಶ್ ಅಂಬಾನಿ ಅಥವಾ ತಮ್ಮ ವಿಶಿಷ್ಟ ಶೈಲಿಯಿಂದ ಜಗತ್ತನ್ನೇ ಗೆದ್ದ ಲೇಡಿ ಗಾಗಾ, ಇವರೆಲ್ಲ ಮೇಷರಾಶಿಯವರು. ಅವರ ಯಶಸ್ಸಿನ ಹಿಂದೆ ಅವರ ಸಂಗಾತಿಯ ಬೆನ್ನೆಲುಬು ಖಂಡಿತವಾಗಿಯೂ ಇರುತ್ತೆ. ನಿಮ್ಮ ಸಂಗಾತಿಗೆ ಬೆಂಬಲ ನೀಡುವುದು ಹೇಗೆ? ಅವರ ಐಡಿಯಾಗಳನ್ನು ಕೇಳಿ, ಅವರ ಹೊಸ ಆಲೋಚನೆಗಳಿಡೆ ಕಿವಿಯಾಗಿ, ಅದರಲ್ಲಿರುವ ಸವಾಲು ಮತ್ತು ಅವಕಾಶಗಳ ಬಗ್ಗೆ ಚರ್ಚಿಸಿ, ಸಣ್ಣ ಗೆಲುವುಗಳನ್ನು ಸಂಭ್ರಮಿಸಿ. ಗುರಿ ತಲುಪಿದಾಗ ಮಾತ್ರವಲ್ಲ, ಆ ದಾರಿಯಲ್ಲಿ ಅವರಿಡುವ ಪ್ರತಿ ಹೆಜ್ಜೆಯನ್ನು ಸಂಭ್ರಮಿಸಿ. ಅವರಿಗೆ ಜಾಗ ಕೊಡಿ. ಅವರು ತಮ್ಮ ಕೆಲಸದಲ್ಲಿ ಮಗ್ನರಾದಾಗ ಅವರಿಗೆ ತೊಂದರೆ ಕೊಡಬೇಡಿ. ಅವರ ಝೋನನ್ನು ಗೌರವಿಸಿ. ಕೆಲಸ ಕೆಲಸ ಅಂತ ನನ್ನನ್ನ ಮರೆತೇ ಬಿಟ್ರಿ ಅನ್ನೋ ಬದಲು, ನಿನ್ನ ಕೆಲಸ ಮುಗಿದ ಮೇಲೆ ಸಿಗೋಣ, ಆಲ್ the best ಅಂತ ಹೇಳಿ ನೋಡಿ. ಇದು ನಿಮ್ಮ ಮೇಲಿನ ಗೌರವವನ್ನು ಹೆಚ್ಚಿಸುತ್ತದೆ. ಅವರ ಕನಸು ನಿಮ್ಮ ಕನಸಾದಾಗ ನಿಮ್ಮಿಬ್ಬರ ಸಂಬಂಧ ಆಕಾಶದೆತ್ತರಕ್ಕೆ ಬೆಳೆಯುತ್ತೆ. ಕೊನೆಯದಾಗಿ, ಮೇಷರಾಶಿಯವರ ಪ್ರೀತಿಯ ಭಾಷೆ ಯಾವುದು? ಅವರಿಗೆ ಹೂಗು, ಚಾಕ್ಲೇಟ್ಗಳಿಗಿಂತ ಹೆಚ್ಚಾಗಿ ನಿಮ್ಮ ಪ್ರಾಮಾಣಿಕ ಗಮನ ಮತ್ತು ಮೆಚ್ಚುಗೆ ಬೇಕು. ಅವರು ಮಾಡುವ ಸಣ್ಣ ಪುಟ್ಟ ಕೆಲಸಗಳಿಗೂ ಮೆಚ್ಚುಗೆಯ ಮಾತುಗಳನ್ನಾಡಿ. ಅವರ ಹೃದಯವನ್ನು ನೇರವಾಗಿ ತಟ್ಟುವ ಕೆಲವು ಐಡಿಯಾಗಳು ಇಲ್ಲಿದೆ. ಪ್ರಾಮಾಣಿಕ ಹೊಗಳಿಕೆ. ನೀನು ಈ ಡ್ರೆಸ್ನಲ್ಲಿ ಸುಂದರವಾಗಿ ಕಾಣುತ್ತೀಯಾ ಅನ್ನೋದಕ್ಕಿಂತ ನಿನ್ನ ಧೈರ್ಯ ನನಗೆ ತುಂಬಾ ಇಷ್ಟ, ಅಥವಾ ನೀನು ಸಮಸ್ಯೆಯನ್ನು ನಿಭಾಯಿಸಿದ ರೀತಿ ಅದ್ಭುತವಾಗಿತ್ತು ಎಂಬಂತಹ ನಿರ್ದಿಷ್ಟ ಹೊಗಳಿಕೆಗಳು ಅವರಿಗೆ ಹೆಚ್ಚು ಇಷ್ಟ.
ಸ್ಪರ್ಧಾತ್ಮಕ ಆಟ. ಅವರ ಜೊತೆ ಒಂದು ಬೌಲಿಂಗ್ ಗೇಮ್ ಅಥವಾ ಬ್ಯಾಡ್ಮಿಂಟನ್ ಮ್ಯಾಚ್ ಪ್ಲಾನ್ ಮಾಡಿ. ಸೋಲೋ ಗೆಲುವು ಮುಖ್ಯವಲ್ಲ, ಆ ಸ್ಪರ್ಧಾತ್ಮಕ ಮನೋಭಾವ ಅವರಿಗೆ ಇಷ್ಟವಾಗುತ್ತದೆ. ನೀವು ಸೋತರೂ ನಗ್ತಾ ಅವರ ಗೆಲುವನ್ನು ಸಂಭ್ರಮಿಸಿ. ಪ್ರೀತಿಯ ಸ್ಪರ್ಶ. ಅವರು ಅಗ್ನಿತತ್ವದವರಾಗಿದ್ದರಿಂದ ಪ್ರೀತಿಯ ಸ್ಪರ್ಶ ಅವರಿಗೆ ಬಹಳ ಮುಖ್ಯ. ಕೆಲಸದ ಮಧ್ಯೆ ಒಂದು ಹಠಾತ್ ಅಬ್ಬಿಗೆ, ನಡೆಯುವಾಗ ಕೈ ಹಿಡಿದುಕೊಳ್ಳುವುದು, ಇಂತಹ ಸಣ್ಣ ವಿಷಯಗಳು ದೊಡ್ಡ ವ್ಯತ್ಯಾಸ ಉಂಟುಮಾಡುತ್ತವೆ. ಅವರ ಪರವಾಗಿ ನಿಲ್ಲಿ. ಬೇರೆಯವರ ಮುಂದೆ ಯಾವಾಗಲೂ ಅವರ ಪರವಾಗಿ ಮಾತನಾಡಿ. ನಿಮ್ಮ ನಿಷ್ಠೆಯೇ ಅವರಿಗೆ ನೀವು ಕೊಡುವ ಅತಿದೊಡ್ಡ ಉಡುಗೊರೆ. ನೋಡಿದ್ರಲ್ಲ, ಮೇಷರಾಶಿಯವರ ಪ್ರೀತಿಯನ್ನು ಗೆಲ್ಲೋದು ಅಷ್ಟೇನು ಕಷ್ಟವಲ್ಲ. ಅವರಿಗೆ ಬೇಕಾಗಿರೋದು ನಿಮ್ಮ ಪ್ರಾಮಾಣಿಕ ಪ್ರೀತಿ, ಬೆಂಬಲ, ಸ್ವಾತಂತ್ರ್ಯಕ್ಕೆ ಗೌರವ ಮತ್ತು ಸ್ವಲ್ಪ ತಾಳ್ಮೆ. ಅವರೊಟ್ಟಿಗಿನ ಜೀವನ ಒಂದು ಸಾಹಸಮಯ ಪಯಣ. ಇದರಲ್ಲಿ ಏರಿಳಿತಗಳು ಇರಬಹುದು, ಆದರೆ ಬೇಸರಕ್ಕೆ ಜಾಗವಿಲ್ಲ. ಅವರ ಪ್ರೀತಿ ಶುದ್ಧ, ಅವರ ನಿಷ್ಠೆ ಅಚಲ. ಒಮ್ಮೆ ನೀವು ಅವರ ಕೋಪದ ಹಿಂದಿನ ಮಗುವನ್ನು ಮತ್ತು ಅವರ ಧೈರ್ಯದ ಹಿಂದಿನ ಕನಸುಗಳನ್ನು ಅರ್ಥಮಾಡಿಕೊಂಡರೆ ನಿಮ್ಮ ಸಂಬಂಧ ಸ್ವರ್ಗಕ್ಕಿಂತ ಕಡಿಮೆ ಇರೋದಿಲ್ಲ. ಈ ಸಲಹೆಗಳು ನಿಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಮೇಷರಾಶಿ ಸ್ನೇಹಿತರು ಅಥವಾ ಸಂಗಾತಿಗೆ ಇದನ್ನು ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಮೇಷರಾಶಿ ಸಂಗಾತಿಯ ಯಾವ ಗುಣ ನಿಮಗೆ ಅಚ್ಚುಮೆಚ್ಚು ಎಂದು ನಮಗೆ ತಿಳಿಸಿ. ನಿಮ್ಮ ಅನುಭವಗಳನ್ನು ಓದಲು ನಾವು ಕಾಯುತ್ತಿರುತ್ತೇವೆ. ಮುಂದಿನ ವಿಡಿಯೋದಲ್ಲಿ ನಾವು ಶಾಂತ ಸ್ವಭಾವದ, ಸ್ಥಿರತೆಯ ಪ್ರತೀಕವಾದ ವೃಷಭ ರಾಶಿಯವರ ಬಗ್ಗೆ ಮಾತನಾಡೋಣ. ಅಲ್ಲಿಯವರೆಗೂ ಪ್ರೀತಿಸುತ್ತಾ ಇರಿ, ನಗುತ್ತಾ ಇರಿ. ನಮಸ್ಕಾರ.
ನಿಮಗೆ ನಮ್ಮ ಚಾನಲ್ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಆಸಕ್ತಿದಾಯಕ ಜ್ಯೋತಿಷ್ಯ ಸಂಬಂಧಿತ ವಿಷಯಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಒತ್ತಿ ಎಲ್ಲ ಹೊಸ ಅಪ್ಡೇಟ್ಸ್ ನಿಮಗೆ ತಕ್ಷಣ ಸಿಗುತ್ತವೆ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಧನ್ಯವಾದಗಳು.